ಇವತ್ತು ನಮ್ಮ ಕಾರ್ಯಕ್ರಮಗಳು 5 ಕಾರ್ಯಕ್ರಮ ನಾನು ಇಟ್ಟಂಥ ಉದ್ದೇಶ, ಕಳೆದ ಚುನಾವಣೆಯಲ್ಲಿ ಜನತೆ ಮುಂದೆ ಇಟ್ಟಂಥ ಉದ್ದೇಶ, ಇವತ್ತು ಪ್ರತಿ ಬಡ ಕುಟುಂಬದ ಮಕ್ಕಳು ಯಾವ ದೊಡ್ಡ ಕಾನ್ವೆಂಟ್ಗಳಿಗೆ ಹೋಗ್ತಾರೆ, 2 ಲಕ್ಷ, 3 ಲಕ್ಷ, 5 ಲಕ್ಷ ಡೊನೇಷನ್ ಕಟ್ಟಿ ಆ ರೀತಿಯ ಶಿಕ್ಷಣವನ್ನು ಈ ರಾಜ್ಯದ ಒಬ್ಬ ಕಡು ಬಡವ, 2 ಹೊತ್ತಿನ ಅನ್ನಕ್ಕೆ ಗತಿ ಇಲ್ಲದೆ ಇರತಕ್ಕಂಥ ಕುಟುಂಬದ ಮಕ್ಕಳು ಅಂತ ಒಂದು ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕ್ರಮ. ಆಸ್ಪತ್ರೆಗಳ ವಿಷಯದಲ್ಲಿ ರೈತರ ಬದುಕಿಗೆ 5 ವರ್ಷದ ಸರ್ಕಾರ, ನಾನು ಇವತ್ತು ರಜತ ಮಹೋತ್ಸವದ ಸಂದರ್ಭದಲ್ಲಿ ನಾಡಿನ ಜನತೆಗೆ ಒಂದು ಸಂದೇಶ ಕೊಡ್ತಾ ಇದ್ದೇನೆ. 5 ವರ್ಷದ ಸರ್ಕಾರವನ್ನು ಒಂದು ಬಾರಿ ಪರೀಕ್ಷೆ ಮಾಡಿ. 75 ವರ್ಷ ಕಳೆದಿದ್ದೇವೆ ಸ್ವಾತಂತ್ರ್ಯದ ನಂತರ. 75 ವರ್ಷ ನಾವು ಏನೇನು ಅನುಭವಿಸಿದ್ದೇವೆ. 5 ವರ್ಷ ಕುಮಾರಸ್ವಾಮಿ ಕೈನಲ್ಲಿ ಏನೋ ಆಗೋದಿಲ್ಲ ಅಂತಲೇ ನಾಡಿನ ಜನತೆಗೆ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ಒಂದು ಅವಕಾಶ ಕೊಡಿ. ಯಾವ ರೀತಿಯ ಯೋಜನೆಗಳನ್ನು ಪ್ರತಿ ಕುಟುಂಬ ಯಾವುದೇ ವೃತ್ತಿ ಮಾಡ್ತಕ್ಕಂಥವ್ರು ಇರಲಿ, ನಾನು ಬರೀ ರೈತರ ಬಗ್ಗೆ ಹೇಳಲ್ಲ, ಸಣ್ಣ ಸಣ್ಣ ಕೂಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಯಾವ ರೀತಿ ಕಾರ್ಯಕ್ರಮ ಕೊಡ್ಬೋದು ಅಂತಕ್ಕಂಥದ್ದನ್ನು 5 ವರ್ಷದಲ್ಲಿ ಸಾಬೀತು ಮಾಡಿ ನಾನು ಇವತ್ತು ಯಶಸ್ಸು ಕಾಣದೇ ಇದ್ದರೆ ನಿಮಗೆ ಮುಖ ತೋರಿಸೋನಲ್ಲ. ದಯವಿಟ್ಟು ಯೋಚನೆ ಮಾಡಿ. ಯಾಕೆಂದರೆ ದೇವೇಗೌಡರ ಬಗ್ಗೆ ಒಂದು ರೀತಿ ನಡೀತು, ಮುಗ್ದೇ ಹೋಯ್ತು ದೇವೇಗೌಡರದ್ದು ಜೀವನ ಅಂತ ಹೇಳಿ. ಕುಮಾರಸ್ವಾಮಿನೂ ಮುಗಿದೋಗಿದ್ದಾನೆ ಅಂದರು, ಇನ್ನೆಲ್ಲಿ ಜನತಾದಳ? ಕುಮಾರಸ್ವಾಮಿ ಆರೋಗ್ಯನೂ ಹೊಟ್ಟೋಗಿದೆ, ಇನ್ನು ದಿನಗಳಷ್ಟೇ. ದೇವೇಗೌಡರು ಇಲ್ಲ, ಈ ಪಕ್ಷಕ್ಕೆ ಇನ್ಯಾರಿದ್ದಾರೆ? ಈ ಪಕ್ಷಕ್ಕೆ ನಾನು ಹೊರ್ತಲ್ಲ, ದೇವೇಗೌಡರು ಹೊರ್ತಲ್ಲ, ನೀವಿದ್ದೀರಿ, ಲಕ್ಷಾಂತರ ಕಾರ್ಯಕರ್ತರಿದ್ದೀರಿ. ಇವತ್ತು ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಆಯಸ್ಸು ನಮ್ಮ ಸ್ವಾರ್ಥಕ್ಕಲ್ಲ. ಭಗವಂತ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಆಯಸ್ಸು ಈ ನಾಡಿನಲ್ಲಿ ಯಾವೊಂದು ವರ್ಗದ ಜನ ಸಂಕಷ್ಟದಲ್ಲಿದ್ದಾರೆ ಅವರ ಬದುಕನ್ನು ಸರಿಪಡಿಸ್ಲಿಕ್ಕೆ ಈ ಸರ್ಕಾರ, ಈ ಒಂದು ಪಕ್ಷ ಇರ್ತಕ್ಕಂಥದ್ದು, ಈ ಆಯುಷ್ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಕೇಳ್ತೀನಿ ಸಿದ್ದರಾಮಯ್ಯನವ್ರನ್ನ, ಯಾವುದಪ್ಪ ಅದು ಕಾಂತರಾಜು ವರದಿ? ಎಲ್ಲಿದೆ ಕಾಂತರಾಜು ವರದಿ? ಎಲ್ಲಿದೆ ಜಯಪ್ರಕಾಶ್ ಹೆಗಡೆ ವರದಿ? ಈಗ ಅದು ಯಾರೋ ಮದನ್ ಸೂದನ್ ನಾಯಕು ಆ ವರದಿ ಎಲ್ಲಪ್ಪ? 30 ದಿವಸ, 15 ದಿವಸ ಎಲ್ಲ ವರದಿ ಕೊಡಬೇಕು ಅಂತ ಹೇಳಿ ಆ ವರದಿ ಎಲ್ಲೈತೋ ಗೊತ್ತಿಲ್ಲ. ಈಗ ಆ ಮುಖ್ಯಮಂತ್ರಿ ಗಿರಿ ಕಡೆ ಎಲ್ಲಾರ್ದು ಅಲ್ಲಿ ಕಾನ್ಸಂಟ್ರೇಟ್ ಆಗಿದೆ. ಶೋಷಿತ ವರ್ಗದ ಜನ, ಆ ಮುಖಂಡರುಗಳಿಗೆ ಹೇಳ್ತೀನಿ, ಎಷ್ಟರ ಮಟ್ಟಿಗೆ ಇವತ್ತು ಸಿದ್ದರಾಮಯ್ಯನವರು ನಿಮ್ಮ ಬದುಕನ್ನು ಸರಿಪಡಿಸಿದ್ದಾರೆ, ಎಷ್ಟರ ಮಟ್ಟಿಗೆ ಇವತ್ತು ಎಲ್ಲ ಸಮಾಜಗಳ ಬಂಧುಗಳನ್ನು ಇವ ನನ್ನವ ಅಂತಕ್ಕಂಥ ಒಂದು ರೀತಿಯಲ್ಲಿ ನಿಮ್ಮ ಬದುಕನ್ನು ಸರಿಪಡಿಸಲಿಕ್ಕೆ ಈ ಸರ್ಕಾರದ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಶೋಷಿತ ವರ್ಗದ ಮುಖಂಡರುಗಳಿಗೆ ಮನವಿ ಮಾಡ್ತೇನೆ, ಯಾವ ಶೋಷಿತ ವರ್ಗ?
ಏನು ಮಾಡಿದ್ದಾರೆ ಬನ್ನಿ ನನ್ನ ಜೊತೆಲಿ ತೋರಿಸ್ತೀನಿ. ದಿನ ನಮ್ಮ ಮನೆ ಹತ್ರ ಅರ್ಧ ಗಂಟೆ ನಿಂತ್ಕೊಳ್ಳಿ ಸಾಕು. ಆ ಶೋಷಿತ ವರ್ಗದ ಜನರ ಬದುಕು ಏನಾಗಿದೆ ನನ್ನ ಮುಂದೆ ಬಂದು ಯಾವ ಚರ್ಚೆ ಮಾಡ್ಲಿಕ್ಕೆ ಬರ್ತಾರೆ, ಆ ಸಂಕಷ್ಟಗಳನ್ನ ಹೇಳ್ಕೊಳಕ್ಕೆ ಬರ್ತಾರೆ. ಬಂದು ಅರ್ಧ ಗಂಟೆ ಆ ಶೋಷಿತ ವರ್ಗದ ನಾಯಕರುಗಳು ಏನೊಂದು ಪದಾಧಿಕಾರಿಗಳಾಗಿದ್ದೀರಿ, ಒಂದು ಅರ್ಧ ಗಂಟೆ ನನ್ನ ಜೊತೆ ಬನ್ನಿ ತೋರಿಸ್ತೀನಿ. ಇವತ್ತು ರಾಜ್ಯದ ಶೋಷಿತ ವರ್ಗದ ಕುಟುಂಬಗಳು ಯಾವ ರೀತಿ ಇದ್ದಾವೆ. ಸಿದ್ದರಾಮಯ್ಯವರು 7 ವರ್ಷ ಮುಖ್ಯಮಂತ್ರಿ, ಹತ್ತು ಹತ್ತತ್ತು ಮತ್ತೆ 2 ಬಾರಿ ಉಪಮುಖ್ಯಮಂತ್ರಿಯಾಗಿ 5 ವರ್ಷ ಒಂದು ಬಾರಿ, ಅಲ್ಲಿಂದ 16 ಬಜೆಟ್ ಇತ್ಕೊಳ್ಳಿ. 7 ವರ್ಷ ಮುಖ್ಯಮಂತ್ರಿ, 7 ವರ್ಷ 7.5 ಉಪಮುಖ್ಯಮಂತ್ರಿ, ಈಗ 7.5 ಆಗೋಯ್ತು ಈಗ. ಆಮೇಲೆ ವಿರೋಧ ಪಕ್ಷದ ನಾಯಕರು, ಭವಿಷ್ಯ ಸುಮಾರು 25-30 ವರ್ಷ ಅಧಿಕಾರದಲ್ಲೇ ಇದ್ದಾರೆ. ಏನಪ್ಪ ಕೊಟ್ಟಿದ್ದು ನೋಡಿದಿರ ಬಡವರ ಪರಿಸ್ಥಿತಿಗಳು ಏನಿದೆ ಅಂತ ಹೇಳಿ. ಆ ರೈತರು ಬೀದಿಲಿ ಬಂದು ದಿನ ಪ್ರತಿಭಟನೆ ಮಾಡಬೇಕಾ? ನಾನು 2 ಬಾರಿ ಮುಖ್ಯಮಂತ್ರಿ ಆದಾಗ ಯಾವ ಭಾಗದಲ್ಲಿ ರೈತರು ಪ್ರತಿಭಟನೆ ಮಾಡಿದ್ರು, ಯಾವ ಸಂಘಟನೆಗಳು ಬೀದಿಗೆ ಬಂದು ಪ್ರತಿಭಟನೆ ಮಾಡಿದ್ರು ನಾನಿದ್ದಂಥ 2 ಅವಧಿನಲ್ಲಿ. ಇವತ್ತು ಪ್ರತಿಭಟನೆ ಒಂದೊಂದು 15 ದಿವಸ 20 ದಿವಸ ಮಾಡ್ತಾರೆ. ಈ ಸರ್ಕಾರದಲ್ಲಿ ಹೋಗಿ ಯಾರಾದರೂ ಒಂದು ಜನಗಳ ಹತ್ರ ಹೋಗಿ ಮನವಿ ಸ್ವೀಕಾರ ಮಾಡ್ತಕ್ಕಂಥ ಒಂದು ಹೃದಯ ವೈಶಾಲ್ಯ ಇದ್ದಕ್ಕಂಥ ಸರ್ಕಾರ ಇದು. ಅದರಿಂದ ಇವತ್ತು ನಾನು ಬೆಂಗಳೂರು ನಗರದ ನಾಗರಿಕರಿಗೂ ಮನವಿ ಮಾಡ್ತೇನೆ, ಏನು ಕೊಟ್ಟರು 2.5 ವರ್ಷ ಬರೀ ದಿನ ಎಂಥದ್ದು ಗ್ರೇಟರ್ ಬೆಂಗಳೂರು, GBA, ಏನು 5 ಮೇಯರ್ ಮಾಡಿ ಏನು ಮಾಡ್ತೀರಪ್ಪ? ಏನು ಮಾಡೋಕ್ಕೆ ಸಾಧ್ಯ ನೀವು? ದೇವೇಗೌಡರು 5 ನಗರಸಭೆ ವ್ಯಾಪ್ತಿ ತಂದರು. ಆ 5 ನಗರಸಭೆ ವ್ಯಾಪ್ತಿನ ಬೆಂಗಳೂರು ನಗರದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸಿದ್ದು ನಾನಿದ್ದಾಗಲೇ. 800 ಕಿಲೋಮೀಟರ್ಗೆ ವಿಸ್ತರಣೆ ಮಾಡೋದು. ಅದು ಮಾಡೋದಕ್ಕಿಂತ ಮುಂಚೆ ಏನಾಗಿತ್ತು ಬೆಂಗಳೂರು? 5 ನಗರಸಭೆಗಳಿತ್ತಲ್ಲ, ಒಂದು ರಸ್ತೆನಲ್ಲಿ ಕಾಂಕ್ರೀಟ್ ರೋಡ್ ಇಲ್ಲ, 110 ಹಳ್ಳಿ ಸೇರಿಸಿದ್ದು, ಅದು ಭಾಗ ಬೇರೆ ಒಂದು ಭಾಗ. ಕುಡಿಯೋ ನೀರಿಲ್ಲ, ಒಂದೊಂದು ಮೈಲಿ ಇದನ್ನು ಬಿಂದಿಗೆ ಇಟ್ಕೊಂಡು ನಿಲ್ಲಿಸಿ ನಿಂತಿರೋದು ಕ್ಯೂನಲ್ಲಿ. ಇದೆಲ್ಲವನ್ನು ನೋಡೇ ನಾನು 2006ರಲ್ಲಿ ಇದೆಲ್ಲವನ್ನು ಬೃಹತ್ ಮಹಾನಗರ ಪಾಲಿಕೆಗೆ ಸೇರಿಸಿ ಬೆಂಗಳೂರು ನಗರದ ಅಭಿವೃದ್ಧಿ ಅಂತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದು ಆ ಸಮ್ಮಿಶ್ರ ಸರ್ಕಾರದಲ್ಲಿ ಇದೇ ಕುಮಾರಸ್ವಾಮಿ ಕೊಟ್ಟಿದ್ದು. ನಾವು ಪ್ರಚಾರ ಪಡೀಲಿಲ್ಲ, ಟೇಪ್ ಕಟ್ ಮಾಡ್ಕೊಂಡು ದಿನ ಟಿವಿಗಳಲ್ಲಿ ತೋರ್ಸೋಕೆ ಹೋಗಲಿಲ್ಲ ನಾವು. ಅದೇ ನಾವು ಮಾಡಿದ ತಪ್ಪು. ಇವತ್ತು ಅಲ್ಲೆಲ್ಲೋ ನಾವು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಅವಕಾಶ ಕೊಟ್ಟರು ನನಗೆ. ದೇವೇಗೌಡರು ಪಿಯರ್ಲೆಸ್ ಕಂಪನಿ ಕತೆ ಹೇಳ್ತಾ ಇದ್ರು, 200 ಕೋಟಿ ಸಾಲ ಮಾಡಿ ಸಂಬಳ ಕೊಡೋದಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನಿತ್ತು ಪರಿಸ್ಥಿತಿ ಅವ್ರು ಮುಖ್ಯಮಂತ್ರಿ ಆದಾಗ ಅಂತ ಹೇಳಿ.